ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಗುಡಸ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಾಲ ವಿತರಣಾ ಸಮಾರಂಭ. ಹುಕ್ಕೇರಿ ತಾಲೂಕಿನ ಜಿಲ್ಲೆಯ ಪ್ರತಿಷ್ಠಿತ ರೈತರ ಜನಸ್ನೇಹಿ ಗುಡಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಎಂದೇ ಹೆಗ್ಗಳಿಕೆಗೆ ಪಾತ್ರವಾಗಿದ್ದು, ಇಂದು ರೈತರಿಗೆ ಸಾಲ ವಿತರಣಾ ಕಾರ್ಯಕ್ರಮ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಕ್ಯಾರ್ಗುಡ್ಡದ ಅಭಿನವ ಮಂಜುನಾಥ ಸ್ವಾಮೀಜಿ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಗುಡಸ್ ಪಿಕೆಪಿಎಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಂದ ಪೂಜ್ಯ ಶ್ರೀಗಳ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರಸಕ್ತ ಸಾಲಿನಲ್ಲಿ ರೈತರಿಗೆ ಕೃಷಿ ಟ್ರ್ಯಾಕ್ಟರ್ ಟ್ರೈಲರ್ ಮೂರು ಮಂಜೂರು ಮಾಡಿದ್ದು, ಈ ಟ್ರ್ಯಾಕ್ಟರ್ ಸಾಲದ ಬಡ್ಡಿ ಕೇವಲ ಮೂರರಷ್ಟು ಬಡ್ಡಿ ದರ ಇದೆ. ಹೊಸದಾಗಿ ಒಂದು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ ಸದಸ್ಯರಿಗೆ ಸಾಲ ಮಂಜೂರಾಗಿದ್ದು, ಪಿಕೆಪಿಎಸ್ನ ಎರಡು ಸಾವಿರದ ಒಂದು ನೂರ ಇಪ್ಪತ್ತು ಸದಸ್ಯರಿಗೆ ಹದಿನೆಂಟು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಬೆಳೆ ಸಾಲ ಹಂಚಲಾಗಿದೆ. ಸಾಂಕೇತಿಕವಾಗಿ ಐದು ಜನ ರೈತರಿಗೆ ಚೆಕ್ ವಿತರಿಸಲಾಯಿತು. ಹಾಗೆ ರೈತರು ಮೈತಾದಲ್ಲಿ ಅವರ ಕುಟುಂಬಸ್ಥರಿಗೆ ಅಪಘಾತ ವಿಮೆ ಚೆಕ್ ವಿತರಿಸಿದ ಮಾಜಿ ಸಂಸದ ಹಾಗೂ ಪೂಜ್ಯ ಶ್ರೀಗಳು. ನಂತರ ಮಾಜಿ ಸಂಸದ ರಮೇಶ್ ಕತ್ತಿ, ಪಿಕೆಪಿಎಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ನರಸನ್ನವರ್ ಹಾಗೂ ಕ್ಯಾರಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ ಮಾತನಾಡಿ, ಖಾಸಗಿ ಕಂಪನಿಗಳಿಂದ ರೈತರಿಗೆ ಆಗುವ ಆರ್ಥಿಕ ಹೊರೆ ತಪ್ಪಿಸಲು ಶೂನ್ಯ ಬಡ್ಡಿ ದರದಲ್ಲಿ ರೈತರಿಗೆ ಸಾಲ ನೀಡುವುದರಿಂದ ರೈತರಿಗೆ ಸಾಕಷ್ಟು ಪ್ರಯೋಜನವಾಗಿದೆ. ರೈತರು ಹೊಂದಿದ್ದ ಕೃಷಿ ಭೂಮಿ ಮತ್ತು ಬೆಳೆಸುವ ಬೆಳೆಗೆ ಅನುಗುಣವಾಗಿ ಪ್ರಾಥಮಿಕ ಕೃಷಿ ಪತ್ತಿನ ಸಂಘ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಬೆಳೆ ಸಾಲ ನೀಡಲಾಗುತ್ತಿದ್ದು, ಮಧ್ಯಮ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಟ್ರ್ಯಾಕ್ಟರ್, ಗೊಬ್ಬರ, ಕ್ರಿಮಿನಾಶಕಗಳನ್ನು ವಿತರಿಸಿ ರೈತರ ಆರ್ಥಿಕತೆಯ ಜೀವನಾಡಿಯಾಗಿ ಬಲ ತುಂಬುವ ಕಾರ್ಯ ಮಾಡುತ್ತಿದ್ದು, ಸಕಾಲಕ್ಕೆ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಹಣ ನೀಡಿ ಜಿಲ್ಲೆಗೆ ಮಾದರಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕ್ಯಾರಗುಡದ ಅಭಿನವ ಮಂಜುನಾಥ ಸ್ವಾಮೀಜಿ, ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ನರಸನ್ನವರ್, ಉಪಾಧ್ಯಕ್ಷ ರಾಯಪ್ಪ ಡೂಗ್, ನಿರ್ದೇಶಕರಾದ ಸದಾನಂದ್ ಹಿರೇಮಠ್, ಅಡಿಯಪ್ಪ ಮಗದುಂ, ಶಿವಗೌಡ ಪಾಟೀಲ್, ಮಹಾದೇವಿ ಪಾಟೀಲ್, ಮೀನಾಕ್ಷಿ ಚಂದರ್ಗಿ ಅಲಗೌಡ ದೊಡ್ಡದನ್ನವರ್, ಬಾಬು ಜಾರಕಿಹೊಳಿ, ರಾಜು ಬಂಗಾರಿ, ಮಲಗೌಡ ದೇಸಾಯಿ, ಕೆಎಸ್ ಗವಿಮಠ್ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಶಿವಾನಂದ್ ಮಲ್ಲಾಪುರೆ ಹಾಗೂ ಸಿಬ್ಬಂದಿ ಸದಸ್ಯರು, ಗ್ರಾಹಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಗುಡಸ್.
ಇವತ್ತು ಸುಧಾರಣೆ ಆಗಿ ಒಂದು ಹಂತಕ್ಕೆ ಬಂದು ನಿಂತದ. ಇವತ್ತು ನೋಡಿ, ನಾ ಬ್ಯಾಲೆನ್ಸ್ ಶೀಟ್ ಎಲ್ಲ ನೋಡಿ ಸರ್ ಸರ್ ನಾ ಮೂವತ್ತೆಂಟು ಕೋಟಿ ರೂಪಾಯಿ ಡಿಪಾಸಿಟ್ ಐತಿ, ಮೂವತ್ತೆಂಟು ಕೋಟಿ ರೂಪಾಯಿ ಡಿಪಾಸಿಟ್ ಐತಿ. ಏನ್ ಸಾಮಾನ್ಯ ಮಾತಲ್ಲ. ಬಹುಶಃ ಹುಕ್ಕೇರಿ ತಾಲೂಕಿನೆಲ್ಲ ಬೆಳಗಾವಿ ಜಿಲ್ಲೆಯಲ್ಲೇನೋ ಇವತ್ತು ದಿವಸ ಶ್ರೇಷ್ಠವಾಗಿರ್ತಕ್ಕಂಥ ಪಿ ಕೆ ಪಿ ಎಸ್ ಗಳಲ್ಲೂ ಸಹಿತ ಗುಡಸ್ ಪಿ ಕೆ ಪಿ ಎಸ್ ಒಂದು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕೆ ನಾಲ್ಕು ಊರು ಜನರ ಸಹಾಯ ಸಹಕಾರ ಮಾರ್ಗದರ್ಶನ ಆಶೀರ್ವಾದದಿಂದ ಈ ಸಂಸ್ಥೆ ಬೆಳೆದದ. ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ. ಬರುವಂತಹ ದಿನಮಾನಗಳಲ್ಲಿ ಮತ್ತೆ ಈ ಸಂಸ್ಥೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಕಲ ಸೌಲಭ್ಯಗಳನ್ನು ಕೊಡೋದ್ರ ಮುಖಾಂತರ ರೈತರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಕಲ ಸೌಲಭ್ಯಗಳನ್ನು ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ. ಆ ನಿಟ್ಟಿನಲ್ಲಿ ಬಸವಣ್ಣ ಒಳ್ಳೆಯ ವಿಚಾರಗಳನ್ನ ನಮಗೆ ನಿಮಗೆ ಎಲ್ಲರಿಗೂ ಕೊಟ್ಟು ಬರುವಂತಹ ದಿನಮಾನಗಳಲ್ಲಿ ಗುಡಸ್ ಪಿ ಕೆ ಪಿ ಎಸ್ ಜೊತೆಗೆ ಹುಕ್ಕೇರಿ ತಾಲೂಕಿನ ಪಿ ಕೆ ಪಿ ಎಸ್, ಬೆಳಗಾವಿ ಜಿಲ್ಲೆಯ ಪಿ ಕೆ ಎಸ್ ಅವರು ಇನ್ನೂ ಉತ್ತರೋತ್ತರವಾಗಿ ಅವು ಬೆಳೀಲಿ ಅಂತ ಶಕ್ತಿಯನ್ನ ಬಸವಣ್ಣ ನಮ್ಮ ನಿಮ್ಮೆಲ್ಲರಿಗೂ ಕೊಡ್ಲಿ ಅಂತ ಪ್ರಾರ್ಥನೆ. ಬಹುಶಃ ಭಾರತ ದೇಶ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯಿಂದ ಕೂಡಿರ್ತಕ್ಕಂಥ ದೇಶ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ರೀತಿಯ ಸಹಾಯ ಸಹಕಾರಗಳನ್ನ ರೈತರ ಮನೆ ಬಾಗಿಲಿಗೆ ಹೋಗಿ ತಲುಪಿಸುವಂತ ಕೆಲಸ ಈ ಪಿ ಕೆ ಪಿ ಎಸ್ ಗಳಾಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾಲ್ಕು ಊರಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಬಾಂಧವರ ಮನೆಗಳಿಗೆ ಅವರವ್ರು ಎಷ್ಟು ಜಮೀನು ಹೊಂದಿದ್ದಾರೆ, ಆಯಾ ಜಮೀನು ಪ್ರಕಾರ ಅವರಿಗೆ ಇವತ್ತು ಸಾಲಗಳನ್ನ ವಿತರಣೆ ಮಾಡಿದೆ. ಮತ್ತೆ ಯಾರು ಉಳಿದಿದ್ರೆ ಮಾಡಿದ್ರೆ ಅವರು ಕೂಡಲೇ ಈ ಸೊಸೈಟಿಯ ಸೆಕ್ರೆಟರಿ ಅವರಿಗೆ ಭೇಟಿಯಾಗಿ ಅಥವಾ ಕಮಿಟಿಯವರಿಗೆ ಭೇಟಿಯಾಗಿ ಅಥವಾ ನಿಮ್ಮ ಊರಲ್ಲಿರ್ತಕ್ಕಂಥ ನಿರ್ದೇಶಕರಿಗೆ ಭೇಟಿಯಾಗಿ ತಮ್ಮ ಅರ್ಜಿಗಳನ್ನ ಕೊಟ್ಟದ್ದಾದ್ರೆ ಬರುವಂತಹ ದಿನಮಾನಗಳಲ್ಲಿ ಅವನು ಸಹಿತ ಮಂಜೂರು ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ ಅನ್ನೋದು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಬಹುಶಃ ಬಹಳ ಸೂಕ್ಷ್ಮ ದಿನಗಳು ದಿನಮಾನಗಳು ಬಂದವು. ಒಂದು ಎರಡು ಸಲಹೆಗಳ ಎರಡು ವಿಚಾರಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಪ್ರಥಮವಾಗಿ ದಿವಂಗತ ಉಮೇಶಣ್ಣ ಕತ್ತಿಯವರ ಕನಸು. ದಿವಂಗತ ಉಮೇಶಣ್ಣ ಅವರ ಕನಸನ್ನ ಅವರಿದ್ದಂತ ಆಹಾರ ಮಂತ್ರಿಗಳಾಗಿ ಇದ್ದಂತ ಮಾಡಿದಂತ ಒಂದು ಪ್ರಯತ್ನ. ಉತ್ತರ ಕರ್ನಾಟಕಕ್ಕೆ ಜೋಳನ ಕೊಡಬೇಕು, ದಕ್ಷಿಣ ಕರ್ನಾಟಕಕ್ಕೆ ರಾಗಿ ಕೊಡಬೇಕು, ಜೊತೆಗೆ ಕರಾವಳಿ ಕರ್ನಾಟಕಕ್ಕೆ ಉಚ್ಕ ಉಚಲಕ್ಕಿಯನ್ನು ಕೊಡಬೇಕು. ಉಚಲಕ್ಕಿ ಅಂದ್ರೆ ಒಂದು ಸ್ವಲ್ಪ ಮಟ್ಟೆ ಹಾಕುವಂಥ ಉಚಲಕ್ಕಿಯನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಸಾಕಷ್ಟು ಸಲ ಇವತ್ತು ದಿಲ್ಲಿ, ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಸಭೆಗಳನ್ನು ಮಾಡಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ. ಅವನಿದ್ದಾಗ ಇರಲಿಲ್ಲ. ಆದರೂ ಸಹಿತ ಈಗಿನ ಸರ್ಕಾರ ಉತ್ತರ ಕರ್ನಾಟಕದ ಪ್ರಿಯವಾಗಿರ್ತಕ್ಕಂಥ ಬಿಳಿಜೋಳನ್ನ ಅಥವಾ ಜೋಳನ ಕೊಡೋದ್ರ ಮುಖಾಂತರ ನಮಗೆ ಶಕ್ತಿಯನ್ನು ಕೊಡುವಂಥ ಪ್ರಯತ್ನ, ಜೊತೆಗೆ ದಕ್ಷಿಣ ಕರ್ನಾಟಕದ ಪ್ರಿಯವಾಗಿರ್ತಕ್ಕಂಥ ಆಹಾರ ರಾಗಿಯನ್ನು ಕೊಡೋದ್ರ ಜೊತೆಗೆ ಮತ್ತು ಕರಾವಳಿ ಕರ್ನಾಟಕದ ಪ್ರಿಯವಾಗಿರ್ತಕ್ಕಂಥ ಆಹಾರ ಉಚಲಕ್ಕಿಯನ್ನು ಕೊಡೋದ್ರ ಮುಖಾಂತರ ಬಹುಶಃ ಬಹುದಿನಗಳಿಂದ ಇರ್ತಕ್ಕಂಥ ಒಂದು ಬೇಡಿಕೆ. ಬರೀ ಅಕ್ಕಿ ಕೊಟ್ಟು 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 ಎಲ್ಲರಿಗೂ ಶುಗರ್ ಬಂದಿತ್ತು. ಸಟಪಟೆ ಎಲ್ಲ ಶುಗರ್ ಪೇಷಂಟ್ಗಳು ಅದಾವ. ಯಾಕಂದ್ರೆ ಹೆಡ್ ಮಾಸ್ಟರ್ ಸತ್ಯಪ್ಪಣ್ಣ ಚಂದ್ರಿಗೆ ಅದಾರ, ಅದಕ್ಕೆ ಹೆಡ್ ಅಂದ್ರೆ ವಿಶೇಷವಾಗಿ ಈ ವ್ಯವಸ್ಥೆ ಹಿಂದೆ ನಮ್ಮ ಆರೋಗ್ಯದ ಚಿಂತನೆ ಉಮೇಶನ ಅಂತಲಾಗಿತ್ತು. ಬರೇ ಅಕ್ಕಿ ತಿಂದ್ರ ಅಕ್ಕಿ ತಿಂದ್ರ ರಮ್ಯಾ ಶುಗರ್ ಹೆಚ್ಚಾಗ್ತೈತಿ, ಮತ್ತು ಜೋಳ ನಮ್ಮ ಉತ್ತರ ಭಾಗದಾಗ ಉತ್ತರ ಕನ್ನಡದಾಗ ನಮ್ಮ ಜೋಳ ಸಿಗ್ತೈತಿ, ರೈತರು ಬೆಳೆದ ಜೋಳ ನಾವು ತಗೊಳಕ್ ನಡೀತೈತಿ. ಮತ್ತು ದಕ್ಷಿಣ ಭಾರತದ ದಕ್ಷಿಣ ಕರ್ನಾಟಕದಾಗ ರಾಗಿ ಬೆಳೀತಾರೆ ರೈತರ, ರಾಗಿ ನಾವು ಸರ್ಕಾರದವ್ರು ತೊಗೊಂಡು ಅಂತ ಕೊಡಾಕ್ ಬರ್ತೈತಿ. ಮತ್ತು ಕರಾವಳಿದಾಗ ಉಚ್ಚಲಕ್ಕಿ ಬೆಳೀತಾರೆ, ಅಲ್ಲಿ ತೊಗೊಂಡು ಅಲ್ಲೇ ಕೊಡಾಕ್ ಬರ್ತೈತಿ. ಮತ್ತು ರೈತರು ಬದುಕ್ತಾರ, ಒಳ್ಳೆಯ ಆಹಾರನೂ ಸಿಗ್ತೈತಿ. ಮತ್ತು ಇವು ಡಿಸೀಸ್ಗಳು ಅಂದ್ರೆ ಶುಗರ ಪಗರ ಬರೋದ ಇದು ಕಡಿಮೆ ಆಗ್ತೈತಿ. ಮತ್ತು ಜೋಳದ ರೊಟ್ಟಿ ತಿಂದ್ರೆ ಅವ್ರಿಗೆ ತಾಕತ್ ಬರ್ತೈತಿ. ಇವೆಲ್ಲ ವಿಚಾರದಲ್ಲಿ ಅವನ ಕನಸನ್ನ ಇವತ್ತಿನ ಸರ್ಕಾರ ನನಸು ಮಾಡಿದ್ದಕ್ಕಾಗಿ ಈ ಸಂಸ್ಥೆಯ ಮುಖಾಂತರ, ನಮ್ಮ ಕ್ಷೇತ್ರದ ಹುಕ್ಕೇರಿ ಕ್ಷೇತ್ರದ ಮುಖಾಂತರ, ಹುಕ್ಕೇರಿ ತಾಲೂಕಿನ ಮುಖಾಂತರ, ಬೆಳಗಾವಿ ಜಿಲ್ಲೆಯ ಮುಖಾಂತರ ಇಡೀ ಉತ್ತರ ಕರ್ನಾಟಕದ ಜನರ ಪರವಾಗಿ ಸರ್ಕಾರವನ್ನು ತುಂಬ ಹೃದಯದ ಧನ್ಯವಾದಗಳನ್ನ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ತಾವೆಲ್ಲರೂ ನಾಲ್ಕು ಊರಲ್ಲಿ ಇವತ್ತು ರೇಷನ್ ಅನ್ನು ಅದೇ ಊರಲ್ಲಿ ಕೊಡುವಂಥ ಒಂದು ವ್ಯವಸ್ಥೆಯನ್ನು ನಾವು ತಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದೀವಿ. ಬಹುಶಃ ಆ ಒಂದು ರೇಷನ್ ವಿತರಣೆ ಮಾಡುವಂಥದ್ದು ಶೇಡಾನ್ ಇರ್ಬೋದು, ಜಂಟಾಳ್ ಇರ್ಬೋದು, ಗುಡಸ್ ಇರ್ಬೋದು, ಕೊಟಬಾಗಿ ಇರ್ಬೋದು, ಆ ನಾಲ್ಕು ಊರಲ್ಲಿ ವ್ಯವಸ್ಥಿತವಾಗಿ ನಡೆದದ ಅನ್ನೋ ಮಾತನ್ನು ನನ್ನ ಕಿವಿಲಿ ಕೇಳಿದೆ.
ರೈತರ ಹಿತವನ್ನು ಬಯಸುತ್ತಾ ರೈತರ ಸಮಸ್ತ ಚಟುವಟಿಕೆಗಳಿಗೆ ಕಾರ್ಯನಿರ್ವಹಿಸುತ್ತಿರುವ ಈ ಸಂಸ್ಥೆ ಇಂದು ಹೆಮ್ಮರವಾಗಿ ಬೆಳೆದು ನಿಂತಿರುವುದಕ್ಕೆ ಸಂಘದ ಸದಸ್ಯರ ಸಹಕಾರವೇ ಕಾರಣ. ಅವರನ್ನು ಸಹಿತ ಈ ವೇದಿಕೆಯ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಪರವಾಗಿ ನನ್ನ ವೈಯಕ್ತಿಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಸಂಘದಿಂದ ಸದಸ್ಯರು ನೀಡಿದ ಸಾಲ. ವರದಿ ವರ್ಷದಲ್ಲಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಯೋಜನೆ ಶೇಕಡ ಶೂನ್ಯ ಬಡ್ಡಿ ದರದಲ್ಲಿ ಎರಡ್ ಸಾವಿರದ ಎಂಬತ್ಮೂರು ಸದಸ್ಯರಿಗೆ ಒಟ್ಟು ಹದಿನೆಂಟು ಕೋಟಿ ಹತ್ತು ಲಕ್ಷಗಳನ್ನು ಡಿಕೆಸಿಸಿ ಬೆಳೆ ಸಾಲ ವಿತರಿಸಲಾಗಿದೆ. ಮತ್ತು ಶೇಕಡ ಮೂರರ ಬಡ್ಡಿ ದರದಲ್ಲಿ ಹದಿನಾರು ಸದಸ್ಯರಿಗೆ ಮಧ್ಯಮಾವಧಿ ಸಾಲ ಟ್ರ್ಯಾಕ್ಟರ್ ಮತ್ತು ಪೈಪ್ಲೈನ್ ಸಾಲ ಅರವತ್ಮೂರು ಲಕ್ಷ ಐವತ್ತೆರಡು ಸಾವಿರಷ್ಟು ಸಾಲ ವಿತರಿಸಲಾಗಿದೆ. ಹಾಗೂ ಇದರ ಜೊತೆಗೆ ಹಿಂದುಳಿದ ಆರ್ಥಿಕ ತೊಂದರೆಗಳನ್ನು ಹೋಗಲಾಡಿಸಲು ಕೃಷಿಯೇತರ ಸಾಲ ರು ಇಪ್ಪತ್ತಾರು ಕೋಟಿ ಹದಿನಾಲ್ಕು ಲಕ್ಷದಷ್ಟು ಸಾಲ ವಿತರಿಸಲಾಗಿದೆ. ಹೀಗೆ ಈ ವರ್ಷ ಒಟ್ಟು ನಲವತ್ನಾಲ್ಕು ಕೋಟಿ ತೊಂಬತ್ನಾಲ್ಕು ಲಕ್ಷ ಸಾಲ ವಿತರಿಸಲಾಗಿದೆ.
ಠೇವುಗಳು ವರದಿ ವರ್ಷದ ಬಳಕೆ ಎಲ್ಲ ತರದ ಠೇವುಗಳು ಸೇರಿ ಒಟ್ಟು ಮೂವತ್ತೆಂಟು ಕೋಟಿ ತೊಂಬತ್ತೇಳು ಲಕ್ಷದಷ್ಟು. ಇದು ಠೇವು ಠೇವುದಾರ ಸದಸ್ಯರ ಸಂಘದ ಮೇಲಿಟ್ಟ ವಿಶ್ವಾಸ ಪ್ರತೀಕವಾಗಿದೆ. ಸಂಘದ ಎಲ್ಲ ಠೇವುದಾರರಿಗೆ.
ಅವರ ಅವಧಿಯೊಳಗಡೆ ಕೊಟ್ಟಂತ ಮಾತು ಐದು ಕೋಟಿ. ಆದರೆ ಕೆಲವೇ ತಿಂಗಳ ಈ ಗ್ಯಾಪಿನೊಳಗೆ ಎರಡೂವರೆ ಕೋಟಿ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ. ಸೊ ನಾವೆಲ್ಲ ಏನಿದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತಂದ್ರೆ, ನಮ್ಮ ಭಾಗ ಅತ್ಯಂತ ವ್ಯವಸ್ಥಿತ ರೈತಾಪಿ ವರ್ಗದ ಕುಲ ಬಾಂಧವರು ತಮ್ಮ ಬದುಕನ್ನ ಸ್ವಾವಲಂಬಿಯಾಗಿಟ್ಟುಕೊಂಡು, ಅದು ಕೃಷಿ ಆಗಿರಬಹುದು, ಹೈನುಗಾರಿಕೆ ಆಗಿರಬಹುದು, ಇನ್ನಿತರ ಚಟುವಟಿಕೆ ಏನದಾವಲ್ಲ, ಈ ಎಲ್ಲ ಅನುಕೂಲಕ್ಕೆ ಪಿ ಕೆ ಪಿ ಎಸ್ ಆಧಾರ ಮೂಲ. ಅದಕ್ಕೆ ಇದನ್ನ ಸಹಕಾರಿ ರಂಗದ ತವರು ಮನೆ ಅಂತ ಕರೀತಾರೆ. ತೊಂಬತ್ತಾರು ವರ್ಷದ ಸುದೀರ್ಘ ಇತಿಹಾಸ ಇರತಕ್ಕಂಥ ಗುಡಸ್ ಪಿ ಕೆ ಪಿ ಎಸ್ ಅಂದಿನ ಕಾಲದ ನಡಿಗೆಯಿಂದ ಇವತ್ತಿನ ಸುಮಾರು ಮೂವತ್ತೆಂಟು ಕೋಟಿ ಡೆಪಾಸಿಟ್, ಲಕ್ಷಾಂತರ ರೂಗಳ, ಕೋಟ್ಯಾಂತರ ರೂಗಳ ಸಾಲ ವಿತರಣೆ, ಇವತ್ತು ಕೂಡ ಹದಿನಾರು ಇಲ್ಲಿಯವರೆಗೆ ಹದಿನಾರು ಟ್ರ್ಯಾಕ್ಟರ್ಗಳ ವಿತರಣಾ ಕಾರ್ಯಕ್ರಮ ಆಗಿರಬಹುದು, ಅಥವಾ ಬೇರೆ ಬೇರೆಯ ಕ್ಷೇತ್ರದಲ್ಲಿ ಬೇರೆ ಬೇರೆ ರಂಗಕ್ಕೆ ಸಹಕಾರವನ್ನು ಒದಗಿಸ್ತಕ್ಕಂಥ ಪರಿಪೂರ್ಣ ವ್ಯವಸ್ಥೆ. ಸುಮಾರು ನಮ್ಮ ಭಾಗದ ಪಿ ಕೆ ಪಿ ಎಸ್ಗೆ ಅನ್ನೋರು ನಮ್ಮನ್ನ ಕರ್ಕೊಂಡು ಹೋಗ್ತಿರ್ತಾರೆ. ಎಲ್ಲೆಲ್ಲಿ ಇಪ್ಪತ್ತು ವಿತರಣಾ ಕಾರ್ಯಕ್ರಮ ಇದೆ, ಪಿ ಕೆ ಪಿ ಎಸ್ ಉದ್ಘಾಟನೆ ಇದೆ, ಉಗ್ರಾಣದ ಉದ್ಘಾಟನೆ ಇದೆ, ಹೊಸ ಕಟ್ಟಡಗಳ ಉದ್ಘಾಟನೆ. ನಮ್ಮ ಹುಕ್ಕೇರಿ ತಾಲೂಕಿನೊಳಗೆ ಸುಮಾರು ಎಷ್ಟೆಷ್ಟು ಹೊಸದಾಗಿ ಕಟ್ಟಡಗಳು ಉದ್ಘಾಟನೆ ಆಗಕತ್ತಾವು, ಅನ್ನೋರ ಹತ್ರ ಡೇಟ್ ತೊಗೊಂಬರಕ ಆಯಾವ ಹಳ್ಳಿಯವ್ರು ಹಾದ್ರಂತಂದ್ರ ನಾನ್ ಬರ್ತೀನಿ, ಕ್ಯಾರ್ಗುಡದವ್ರನ್ನ ಕರ್ಕೊಂಬರ್ರಿ ಅಂತ ಹೇಳಿ ಕಳಿಸ್ತಕ್ಕಂಥ ವ್ಯವಸ್ಥೆ ನಮ್ಮ ನಾಯಕರದು. ಅವ್ರು ಕೂಡ ಅಡ್ಡಾಡಿ ಅಡ್ಡಾಡಿ ನಮಗೂ ಪಿ ಕೆ ಪಿ ಎಸ್ ಮಹತ್ವ ಬಹಳ ಅರ್ಥ ಆಗ್ಬಿಡ್ತು. ಯಾಕೆ ಅರ್ಥ ಆಯ್ತು ಅಂತಂದ್ರೆ, ಅವ್ರು ಒಂದು ಮಾತು ಹೇಳಿದ್ರಲ್ಲ, ಹೆಣ್ಣು ಮಕ್ಕಳಿಂದ ಹೋಮ್ ಮಿನಿಸ್ಟರ್, ಅದನ್ನೇ ಮುಂದುವರಿಸ್ಕೊಂಡು ಒಂದು ಸಹಕಾರಕ್ಕೆ ಅನುಕೂಲ ಅನ್ನೋ ಮಾತು ಹೇಳೋದು ಖರೆ. ಆದ್ರೆ ಈ ವ್ಯವಸ್ಥೆಯನ್ನ ನಮ್ಮ ಗುರುದೇವರು ಸೊಲ್ಲಾಪುರದೊಳಗೆ ಬಹಳ ಚೆನ್ನಾಗಿ ಮಾಡಿದ್ರು. ಅನ್ನೋರು ಹೇಳೋದಷ್ಟೇ ಸತ್ಯ. ಒಂದು ನೂರು ರೂಪಾಯಿಗಳ ಮನೆ ವೆಚ್ಚದ ಖರ್ಚನ್ನ ಗಂಡ ಮಗನ ಕೊಟ್ರ ಅದಕ್ಕೆ ಇನ್ನೊಂದು ನೂರು ಸಾಲ ಮಾಡಿಕೊಂಡು ಮನೆಯನ್ನ ಬೀದಿಗೆ ತರತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾನೆ. ಅದೇ ನೂರು ಹೆಣ್ಣಿನ ಕೈಯೊಳಗಿತ್ತು ಅಂತಂದ್ರೆ ಅರ್ಧ ಖರ್ಚು ಮಾಡಿ ಅರ್ಧ ಉಳಿಸಿ ತನ್ನ ಮಕ್ಕಳ ಭವಿಷ್ಯಕ್ಕೆ ಅದನ್ನ ಸಂಗ್ರಹಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾಳೆ ಅನ್ನೋ ದೂರದೃಷ್ಟಿಕೋನ ಇತ್ತು. ಆ ನಿಟ್ಟಿನೊಳಗ ನಾವೆಲ್ಲ ಏನ್ ಮಾಡಕ್ ಹತ್ತೀವಿ ಅಂತಂದ್ರೆ, ಹೆಣ್ಣು ಮಕ್ಕಳಿಗೆ ಹೆಬ್ಬೆಟ್ಟಿನ ಸಹಿ ಅಥವಾ ಸಹಿಗೆ ಅಷ್ಟೇ ಪಿ ಕೆ ಪಿ ಎಸ್ ಕರ್ಕೊಂಡ್ ಬರ್ತೀವಿ. ಬಂದಂತ ಸಾಲವನ್ನ, ತಗೊಂಡಿರ್ತಕ್ಕಂಥ ಹಣವನ್ನ ನಮ್ಮ ಖರ್ಚನ್ನ ವೆಚ್ಚ ಮಾಡ್ಕೊಳ್ಳೋದಲ್ಲದೆ ಇನ್ನಿತರ ಖರ್ಚಿಗೆ ವೆಚ್ಚ ಮಾಡಿಕೊಂಡು ಮತ್ತಷ್ಟು ಸಾಲ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಗೆ ಬಂದಿದ್ದಾರೆ. ಪಿ ಕೆ ಪಿ ಎಸ್ ಅಂದ್ರೆ ಏನು? ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಭಾರತದೊಳಗೆ ಯಾಕೆ ಹುಟ್ಟುಕೊಂತು? ಈ ದೃಷ್ಟಿಕೋನ ಅಂದಿನ ಹಿರಿಯರಿಗೆ ಯಾಕೆ ಬಂತು? ತೊಂಬತ್ತಾರು ವರ್ಷದ ಹಿಂದೆ ಇದೇ ಗ್ರಾಮದೊಳಗ ಇದೊಂದು ಸಣ್ಣ ಸಸಿಯನ್ನ ನಟ್ಟಿದ್ರು. ನಟ್ಟು ಆ ಹಿರಿಯರೆಲ್ಲ ಇದಕ್ಕೆ ನೀರೆರೆದ್ರು. ಅವತ್ತು ಲಾಭ ಇತ್ತು, ಮತ್ತೊಂದಿತ್ತು, ಮಗದೊಂದಿತ್ತು, ಯಾರಿಗೂ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಅಂದಿನ ನಮ್ಮೆಲ್ಲರೂ ಹಿರಿಯರು ಹಚ್ಚಿದ ಈ ಒಂದು ಸಣ್ಣ ಸಸಿ ಇವತ್ತು ಹೆಮ್ಮರವಾಗಿ ಬೆಳೆದೈತಲ್ಲ, ನಾವು ಹಿರಿಯರಿಗೊಂದು ಕೃತಜ್ಞತೆ ಭಾವದಿಂದ ಧನ್ಯವಾದ ಸಲ್ಲಿಸ್ಬೇಕು.